ಸಾರಥ್ಯದಲ್ಲಿ ಲ್ಯಾಂಡ್ ಲಾರ್ಡ್ ಸಿನಿಮಾ, ಅದು ಒಂದು ಸಂವಿಧಾನ, ಜಾತಿ, ಶೋಷಣೆ, ಗುಲಾಮ್ಗಿರಿ ಇದ್ರ ವಿರುದ್ಧ ಆಗಿರ್ತಕ್ಕಂಥ, ಇದನ್ನು ಥೀಮ್ ಇಟ್ಟುಕೊಂಡು ಮಾಡಿರ್ತಕ್ಕಂಥ ಸಿನಿಮಾ. ಈ ಸಿನಿಮಾ ಈಗ ಇಂದಿನ ಸಮಾಜದಲ್ಲಿ ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದನ್ನು ನಾನು ನೋಡೇ ನೋಡ್ತೀನಿ ನಾನು. ಮತ್ತೆ ಎಲ್ಲರೂ ನೋಡ್ಬೇಕು ಇದನ್ನ ಸಿನಿಮಾ. Because ಈ ಇವತ್ತಿನ ಸಮಾಜ ಯಾವ ತರ ಇದೆ, ವಸ್ತುಸ್ಥಿತಿ ಯಾವ ತರ ಇದೆ, ವಾಸ್ತವಿಕತೆ ಯಾವ ತರ ಇದೆ, ಅದನ್ನ ಚಿತ್ರದ ಮೂಲಕ ತೋರಿಸ್ತಕ್ಕಂಥ ಜನರಿಗೆ ಪ್ರಯತ್ನ ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನ, ದುನಿಯಾ ವಿಜಯ್ ಅಭಿನಂದನೆಗಳು, ಅವರ ಸಂಗಡಿಗರಿಗೆ. ನಿರ್ದೇಶಕರು ನೀವು, ನಿಮ್ಮ ಹೆಸರೇನು? ದಿನೇಶ್.
ಜಡೇಶ್, ಜಡೇಶ್.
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 ಜಡತ್ವ ಇರ್ತಕ್ಕಂಥದ್ದು ನೀವು.
ಜಡೇಶ್ ಹಂಪಿ.
ಬಟ್ ಎನಿವೆ, ಕ್ರಿಯಾಶೀಲವಾಗಿದ್ದೀರಿ, ಬಹಳ ಸಂತೋಷ. ಕ್ರಿಯಾಶೀಲವಾದಂಥ ಸಿನಿಮಾ ತೆಗೆದಿದ್ದೀರಿ, ಬಹಳ ಸಂತೋಷ. ನೀವೆಲ್ಲರೂ ಕೂಡ ನೋಡಬೇಕು, ನಾನು ನೋಡ್ತೇನೆ.
Good morning. Thank you, thank you, thank you. ತುಂಬ thanks. Thank you. ನನಗೊಂದು ದೊಡ್ಡ ಮೈಲಿಗಲ್ಲು ಮಾಡಿಕೊಟ್ಟೆ ಸಿನಿಮಾ.
ರಾಚಯ್ಯ ದೊಡ್ಡವರು, ಆ ಪಾತ್ರ ತುಂಬಾ, ಅಂದ್ರೆ ತುಂಬಾ ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ.
ನಾನು ಚಲೋ I swear, ನಿಜವಾಗ್ಲೂ ಮನ್ಸಾರೆ ಹೇಳ್ತಾ ಇದ್ದೀನಿ, ನಂಗೆ ತುಂಬಾ ಖುಷಿ ಆಯ್ತು.
ಅಂದ್ರೆ ಎಲ್ಲರೂ ಎಸ್ಪೆಷಲಿ ಇದು ಆ ಚಪ್ಪಲ್ ಸೀನ್ಗಳಲ್ಲಿ ಹ್ಯಾಟ್ಸಪ್ ಹೇಳ್ತಾ ಇದ್ರು. ಅಂದ್ರೆ ಒಬ್ಬ ಹೀರೋ ಅಷ್ಟು ನಡೆದಾಗ ಆ ಕತೆ ಒಂದು
ನಾನು ಓದ್ದೆ, ಅದು ನನಗೆ ಒಂಥರ ಅನ್ಸ್ಬಿಡ್ತಂದ್ರಪ್ಪ, ದೇವರೇ ಸಾರ್ಥಕ ಆಯ್ತಪ್ಪ.
ಅಲ್ಲ, ನೀವು ಮಾತ್ರ ಮಾಡಕ್ ಸಾಧ್ಯ. ನೀವಿರೋದಕ್ಕೆ ನಾನು ಆ ಸಿನಿಮಾ ಮಾಡಕ್ ಸಾಧ್ಯ.
ಖುಷಿ ಆಯ್ತು, ಖುಷಿ ಆಯ್ತು.